ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ರಗಡ್ ಲುಕ್, ರೌಡಿ ಪಾತ್ರದಲ್ಲಿ ಪರಕಾಯ ಪ್ರವೇಶ ಮಾಡೋ ಖಳನಾಯಕ, ಕನ್ನಡ ಸಿನಿಮಾ ರಂಗದಲ್ಲಿ ಗಮನ ಸೆಳೆಯೋ ಮನಮುಟ್ಟುವ ವಿಲನ್ ಪಾತ್ರದಲ್ಲಿ ಮಿಂಚೋ sudeer ಕನ್ನಡ ಚಿತ್ರರಂಗದ ಪ್ರಖ್ಯಾತ ಖಳನಟ ಮತ್ತು ಪೋಷಕ ನಟ. ಸುಮಾರು 350ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿರುವ ಇವರು ತಮ್ಮ ಅದ್ಭುತ ಅಭಿನಯದಿಂದ ವಿಭಿನ್ನ ಛಾಪು ಮೂಡಿಸಿದವರು. ಯಾರಿಗೂ ಕೇಡು ಬಯಸದ, ಯಾವುದೇ ದುರಭ್ಯಾಸವಿಲ್ಲದ ನಟ sudeer ಜೀವನದ ಅಂತ್ಯ ಹೇಗಿತ್ತು ಅಂತ ನೆನೆಸ್ಕೊಂಡ್ರೆ ನಿಮ್ಮ ಕಣ್ಣಾಲಿಗಳು ತೇವಗೊಳ್ಳುತ್ತೆ. ಹಾಗಾದ್ರೆ ನಟ sudeer ಸಾವಿಗೆ ಕಾರಣವಾಗಿದ್ದಾದ್ರೂ ಯಾರು? sudeer ಕಂಡಿದ್ದ ಕನಸು ನುಚ್ಚು ನೂರಾಗಿದೆ ಹೇಗೆ? ನಟ sudeer ಇದ್ದಕ್ಕಿದ್ದಂತೆ ಸಾವಿನ ಬಾಗಿಲ ಕದ ತಟ್ಟಿದ್ ಹೇಗೆ ಅನ್ನೋದೇ ದುರಂತ. ಇದೆಲ್ಲವನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಕನ್ನಡ ಸಿನಿಮಾ ರಂಗದಲ್ಲಿ ಹಲವಾರು ಖಳನಟರು ಬಂದು ಹೋಗಿದ್ದಾರೆ. ಅದರಲ್ಲಿ ಖ್ಯಾತ ನಟ sudeer ಕೂಡ ಒಬ್ರು. ಯಾವುದೇ ದುರಾಭ್ಯಾಸವೂ ಇಲ್ಲದ, ಯಾರಿಗೂ ಕೇಡು ಬಯಸದ ನಟ sudeer ಅವರ ದುರಂತ ಅಂತ್ಯದ ಕಥೆ ಇದು. ಕನ್ನಡ ಸಿನಿಮಾ ರಂಗದ ಪ್ರಸಿದ್ಧ ಖಳನಟರು ಇಂದಿಗೂ
ಕನ್ನಡಿಗರ ಮನಸ್ಸಲ್ಲಿ ಹಚ್ಚ ಹಸಿರಾಗಿ ಉಳಿದಿದ್ದಾರೆ.
ಅವರಲ್ಲಿ ಖ್ಯಾತ ಹಿರಿಯ ನಟ sudeer ಸಹ ಒಬ್ರು. ಇನ್ನು ಸಿನಿಮಾದಲ್ಲಿ ನಟಿಸೋ ನಟರನ್ನ ನೋಡಿದ್ರೆ ಅವರು ಹೇಗೆಲ್ಲ ಜೀವನ ನಡೆಸಬಹುದು ಅನ್ನೋ ಕುತೂಹಲ ಇದ್ದೇ ಇರುತ್ತೆ. ಆದ್ರೆ ಸಿನಿಮಾದಲ್ಲಿರುವಂತೆ ನಟರ ವೈಯಕ್ತಿಕ ಜೀವನ ನಾವು ನೀವು ಅಂದ್ಕೊಂಡ ಹಾಗಿರಲ್ಲ. ಅಂಥವರಲ್ಲಿ ನಟ sudeer ಅವರ ವೈಯಕ್ತಿಕ ಜೀವನವೂ ಒಂದು. ಆತ್ಮೀಯರೇ, ನಿಮಗೊಂದು ವಿಷಯ ಗೊತ್ತಾ? ಸುಧೀರ್ಗೆ ವೈಯಕ್ತಿಕ ಜೀವನದಲ್ಲಿ ಯಾವುದೇ ಕೆಟ್ಟ ಚಟಗಳೇ ಇರಲಿಲ್ವಂತೆ. ತಾವಾಯ್ತು ತಮ್ಮ ಪಾಡಾಯ್ತು ಅಂತ ಸೀದಾ ಸಾದಾ ಅಂತ ಬದುಕಿದವರು. ಆದ್ರೆ ಇಂತಹ ಕಲಾವಿದನ ಜೀವನ ನೋಡ್ ನೋಡ್ತಾ ಇದ್ದಂತೆ ದುರಂತ ಅಂತ್ಯ ಕಂಡಿದ್ದು ನಿಜಕ್ಕೂ ಬೇಸರದ ಸಂಗತಿ. ಒಬ್ಬ ಸಜ್ಜನ ಕಲಾವಿದರಾಗಿದ್ದ ನಟ sudeer ಇದ್ದಕ್ಕಿದ್ದಂತೆ ದುರಂತ ಅಂತ್ಯ ಕಂಡ್ರು. ಸುಧೀರ್ಗೆ ಮೊದಲೇ ಡಸ್ಟ್ ಅಲರ್ಜಿ ಇತ್ತು. ಸಾಮಾನ್ಯ ರಸ್ತೆಗಳಲ್ಲಿ ಓಡಾಡಿದ್ರೂ ಡಸ್ಟ್ ಅಲರ್ಜಿಯಾಗಿ ನೆಗಡಿಯಾಗಿ ಇಡೀ ವಾರಗಳ ಕಾಲ ಮನೆಯಲ್ಲಿ ಇರ್ತಾ ಇದ್ರು. ಸುಧೀರ್ಗೆ ಡಸ್ಟ್ ಅಲರ್ಜಿ ಬೆಂಬಿಡದ ಭೂತದಂತೆ ಕಾಡ್ತಾ ಇತ್ತು. ಇಂತಹ sudeer 2 ದಿನಗಳ ಕಾಲ ವಿಪರೀತ ಧೂಳಿನ ಫ್ಲೋರ್ನಲ್ಲಿ ಅಭಿನಯಿಸಬೇಕಾಯಿತು. ಈ ವಿಪರೀತ ಧೂಳೆ sudeer ಪಾಲಿಗೆ ವಿಷವಾಗಿದ್ದು. ಆ ದಿನ sudeer ಯಾವುದೋ ಚಿತ್ರದ ಚಿತ್ರೀಕರಣಕ್ಕೆ ಅಂತ ಕಂಠೀರವ ಸ್ಟುಡಿಯೋಗೆ ಹೋಗಿದ್ರು. ನಾಯಕ ನಟನ ಜೊತೆ ಬಡಿದಾಡುವ ಚಿತ್ರೀಕರಣ ಅದಾಗಿತ್ತು. ಆ ಜಾಗದಲ್ಲಿ ಸಿಕ್ಕಾಪಟ್ಟೆ ಧೂಳ್ ತುಂಬಿತ್ತು. 2 ದಿನ ಅದೇ ಜಾಗದಲ್ಲಿ ಶೂಟಿಂಗ್ ನಡೆದಿತ್ತು. ಬೆಳಗ್ಗಿನಿಂದ ಸಂಜೆ ತನಕ ಆ ಧೂಳಿನ ನಡುವೆ ಚಿತ್ರೀಕರಣ ನಡೆಯಿತು. ಆದ್ರೆ ನಟ ಸುಧೀರ್ಗೆ ಇದಕ್ಕೂ ಮೊದಲೇ ಡಸ್ಟ್ ಅಲರ್ಜಿ ಇತ್ತು. ಎರಡನೇ ಸಿನಿಮಾದ ಚಿತ್ರೀಕರಣದ ಅಂತ್ಯಕ್ಕೆ sudeer ಶ್ವಾಸಕೋಶದಲ್ಲಿ ತೊಂದರೆ ಉಂಟಾಗಿ ಆಸ್ಪತ್ರೆಗೆ ಸೇರ್ಕೊಂಡವರು ಮತ್ತೆ ಮರಳಿ ಮನೆಗೆ ಹೋಗಲೇ ಇಲ್ಲ. ಆ ಚಿತ್ರೀಕರಣವೇ sudeer ಪಾಲಿಗೆ ಕೊಲೆ ಚಿತ್ರೀಕರಣ ಆಗಿತ್ತು. ಹಲವಾರು ಯುವ ಪ್ರತಿಭೆಗಳಿಗೆ ಉಸಿರಾಗಿದ್ದ sudeer ಉಸಿರಾಟದ ತೊಂದರೆಯಿಂದಾಗಿ ಅಸ್ವಸ್ಥರಾಗ್ಬಿಡ್ತಾರೆ. ಆಸ್ಪತ್ರೆಯಲ್ಲಿ ಸಾವು ಬದುಕಿನ ಮಧ್ಯೆ ಹೋರಾಡ್ತಾ ಇದ್ದ sudeer ಕೊನೆ ಕ್ಷಣದಲ್ಲಿ ನನ್ನ ಹೆಂಡತಿ ಮುಖವನ್ನ ನೋಡಬೇಕು ಅನ್ನೋ ಆಸೆ ಅವರದ್ದಾಗಿತ್ತು. ಕೊನೆಗೆ ಪತ್ನಿ ಮಾಲತಿಯನ್ನ ನೋಡ್ ನೋಡ್ತಾ ಇದ್ದಂತೆ ಇಹಲೋಕ ತ್ಯಜಿಸಿ ಬಿಡ್ತಾರೆ.
ಅಂದೇ ಕನ್ನಡ ಸಿನಿಮಾ ರಂಗದ ಅದ್ಭುತ ಖಳನಟನನ್ನ ಕಳೆದುಕೊಂಡು ಕನ್ನಡ ಸಿನಿಮಾ ರಂಗ ಬಡವಾಗಿ ಹೋಯಿತು. ಪತಿ ಸಾವಿನಿಂದ ಪತ್ನಿ ಅಕ್ಷರಶಃ ಕುಸಿದ್ ಬೀಳ್ತಾರೆ. ಮನೆಗೆ ಆಧಾರವಾಗಿದ್ದ ಗಂಡನನ್ನೇ ಕಳ್ಕೊಂಡು ಇಬ್ರು ಮಕ್ಕಳ ಜೊತೆ ಹೇಗಪ್ಪ ಜೀವನ ಅನ್ನೋ ಚಿಂತೆ ಕಾಡುತ್ತೆ. ಆದ್ರೆ sudeer ಕರ್ನಾಟಕ ಕಲಾ ವೈಭವ ನಾಟಕ ಕಂಪನಿಯನ್ನ ಪತ್ನಿ ಹೆಸರಲ್ಲಿ ಬರೆದಿಟ್ಟಿದ್ರು. ಒಂದ್ ಕಡೆ ಮಕ್ಕಳ ಭವಿಷ್ಯ, ಮತ್ತೊಂದ್ ಕಡೆ ಪತಿ sudeer ಕನಸು ನನಸು ಮಾಡುವ ಛಲದೊಂದಿಗೆ ಮಾಲತಿ sudeer ಬದುಕಿನ ಜಟಕಾ ಬಂಡಿಗೇರಿದ್ರು. ಬದುಕಿನ ಸೆಣಸಾಟದಲ್ಲಿ ಮನೆ, ಸೈಟು, ಹಣ ಎಲ್ಲವನ್ನ ಕಳ್ಕೊಂಡ್ಬಿಡ್ತಾರೆ. sudeer ತೀರ್ಕೊಂಡಾಗ ಅವರ ಹಿರಿಯ ಮಗ ನಂದಕಿಶೋರ್ 10ನೇ ಕ್ಲಾಸ್ನಲ್ಲಿ ಓದ್ತಾ ಇದ್ರು. ಎರಡನೇ ಮಗ ತರುಣ್ ಸುಧೀರ್ 9ನೇ ಕ್ಲಾಸ್ನಲ್ಲಿದ್ರು. ಆಗ sudeer ಪತ್ನಿ ಮಾಲತಿಗೆ ಕೇವಲ 40 ವರ್ಷ ಆಗಿತ್ತು ಅಷ್ಟೇ. ಆತ್ಮೀಯರೇ, ನಿಮಗೊಂದು ವಿಷಯ ಗೊತ್ತಾ? ಸ್ಯಾಂಡಲ್ವುಡ್ನಲ್ಲಿ ಸಹೋದರ ಜೋಡಿಯೊಂದು ಸಿನಿಮಾಗಾಗಿ ಬೆನ್ಕೊಟ್ಟು ನಿಂತಿರೋದು ಅಂದ್ರೆ ಅದು ನಂದಕಿಶೋರ್, ತರುಣ್ ಸುಧೀರ್. ನಂದಕಿಶೋರ್ ಮತ್ತು ತರುಣ್ ಸುಧೀರ್ ತಮ್ಮ ತಾಯಿ ಸ್ಥಾಪಿಸಿದ ನಾಟಕ ಕಂಪನಿಯನ್ನ ಬೆಳೆಸ್ಕೊಂಡು ಬಂದವರು. ಕಳೆದ 23 ವರ್ಷಗಳಿಂದ ಕರ್ನಾಟಕ ಕಲಾ ವೈಭವ ಸಂಘ ಅನ್ನೋ ನಾಟಕ ಕಂಪನಿಯನ್ನ ಬೆಳೆಸಿ ಪೋಷಿಸ್ತಿದ್ದಾರೆ. 2013ರಲ್ಲಿ ಬಿಡುಗಡೆಯಾದ ವಿಕ್ಟರಿ ಸಿನಿಮಾಗೆ ನಂದಕಿಶೋರ್ ನಿರ್ದೇಶಕರಾಗಿ ಪದಾರ್ಪಣೆ ಮಾಡಿದ್ರು. ಅದಾದ ನಂತರ ಅಧ್ಯಕ್ಷ ರನ್ನ ಮುಕುಂದ ಮುರಾರಿ, ಪೊಗರು ಹೀಗೆ ಸೂಪರ್ ಡೂಪರ್ ಹಿಟ್ ಸಿನಿಮಾಗಳಿಗೆ ಆಕ್ಷನ್ ಕಟ್ ಹೇಳಿದ್ರು. ಅತ್ತ ತರುಣ್ ಸಹ ಒಂದರ ಮೇಲೊಂದರಂತೆ ಬಿಗ್ ಹಿಟ್ ಸಿನಿಮಾಗಳನ್ನೇ ಕೊಡ್ತಿದ್ದಾರೆ. ಭಟ್, ಕಾಟೇರ ಸೇರಿದಂತೆ ನಾನಾ ಸೂಪರ್ ಹಿಟ್ ಮೂವಿ ಕೊಟ್ಟಿದ್ದಾರೆ. ಅಪ್ಪ ಸ್ಟಾರ್ ಖಳನಟನಾದ್ರೂ ಮಕ್ಕಳು ಮಾತ್ರ ನಾನಾ ಕಷ್ಟ ಅನುಭವಿಸಿ ಇವತ್ತು ಈ ಹಂತಕ್ಕೆ ಬಂದು ನಿಂತಿದ್ದಾರೆ ಅಂದ್ರೆ ಹೆಮ್ಮೆಯ ವಿಷಯ ಅಲ್ವಾ? ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.